ತುಂಬಾ ಡೇಂಜರ್ ಗುರು, ತುಂಬಾ ಡೇಂಜರ್. ನಿಮ್ಮ ಫೋನಲ್ಲಿ ಕೂಡ ಅಷ್ಟೇ ಇದೇ ರೀತಿಯಾದ ಗ್ರೀನ್ ಕಲರ್ ಲೈಟ್ ನಿಮ್ಮ ನೋಟಿಫಿಕೇಶನ್ ಬರಲ್ ಬರ್ತದೆ ಅಂದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ನಿಮ್ಮ ಫೋನ್ ಹ್ಯಾಕ್ ಕೂಡ ಆಗಿರ್ಬೋದು, ನೀವು ಮಾತಾಡೋದಾಗಿರ್ಬೋದು, ಫೋಟೋಸು, ವಿಡಿಯೋಸು, ಮೀಡಿಯಾ ಪ್ರತಿಯೊಂದು ಕೂಡ ಬೇರೆಯವರು ಎಲ್ಲೋ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಆ ರೀತಿ ಆಗ್ಬಾರ್ದು ಅಂದ್ರೆ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಯಾವ ತರ ಇದನ್ನ ಅವಾಯ್ಡ್ ಮಾಡೋದು ಅಂದ್ರೆ ಯಾವ ತರ ಇದನ್ನ ಆಫ್ ಮಾಡೋದು, ಮತ್ತೆ ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ನೀವು ಒಂದೊಂದು ಸೆಟ್ಟಿಂಗ್ ಅನ್ನ ಮಿಸ್ ಆಗಿದ್ದಕ್ಕೆ ಅಲೋ ಮಾಡಿದ್ರಿ ಅನ್ಕೊಳ್ಳಿ, ಡೆಫಿನೆಟ್ಲಿ ಹೇಳ್ತಾ ಇದೀನಿ, ಇದುವರೆಗೂ ನೀವು ನಿಮ್ಮ ಫೋನಲ್ಲಿ ಮಾಡಿರೋ ಮೆಸೇಜಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಪಕ್ಕ ಲೀಕ್ ಆಗಿರುತ್ತೆ. ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಹಾಗಾದ್ರೆ ಇದು ಯಾವ ಸೆಟ್ಟಿಂಗ್ ಎಲ್ಲಿರುತ್ತೆ ಮತ್ತೆ ಯಾವ ತರ ಇದನ್ನ ಆಫ್ ಮಾಡೋದು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಫೋನ್ ಯೂಸ್ ಮಾಡೋ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಆದಷ್ಟು ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಮುಂದೆ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋವನ್ನ ಶುರು. ಯಾರು ಕೂಡ ಭಯ ಪಡೋ ಅಗತ್ಯ ಇಲ್ಲ. ಈ ವಿಡಿಯೋದಲ್ಲಿ ಸಿಂಪಲ್ ಸ್ಟೆಪ್ಸ್ ನ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಮತ್ತೆ ಇದನ್ನ ಯಾವ ತರ ಆಫ್ ಮಾಡ್ಕೊಳ್ಳೋದು, ಮತ್ತೆ ಇದರಿಂದ ಯಾವ ತರ ನಾವು ಬಚಾವ್ ಆಗೋದು ಅದು ಕೂಡ ತಿಳಿಸ್ಕೊಡ್ತೀನಿ. ಫ್ಯೂಚರ್ ನಿಮ್ಮ ಫೋನ್ ಅಪ್ಪಿತಪ್ಪಿ ಕೂಡ ಹ್ಯಾಕ್ ಆಗೋಕೆ ಚಾನ್ಸ್ ಇಲ್ಲ. ನಾನೀಗ ಡೈರೆಕ್ಟ್ ಆಗಿ ಏನ್ ಮಾಡ್ತೀನಿ, ನನ್ನ ಹೋಮ್ ಸ್ಕ್ರೀನ್ ನ ಓಪನ್ ಮಾಡ್ಕೊಳ್ತೀನಿ. ನೋಡ್ಬೋದು ಈಗ ನೀವು ಫೋನ್ ಸ್ಕ್ರೀನ್ ನ ಸೈಡ್ ಅಬ್ಸರ್ವ್ ಕೂಡ ಮಾಡ್ತಿದ್ದೀರಾ. ನಾನೀಗ ನೋಟಿಫಿಕೇಶನ್ ಹಾಗೆ ಸ್ವೈಪ್ ಅಪ್ ಮಾಡ್ತೀನಿ. ನೋಡ್ಬೋದು ಈಗ ಸ್ವೈಪ್ ಅಪ್ ಮಾಡಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ಮೇಲ್ಗಡೆ ಗ್ರೀನ್ ಲೈನ್ ಆಗಿರ್ಬೋದು, ಇಲ್ಲಾಂದ್ರೆ ಗ್ರೀನ್ ಡಾಟ್ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಗ್ರೀನ್ ಕಲರ್ ಡಾಟ್ ಇಲ್ಲಿ ಬರ್ತಿಲ್ಲ. ಅದೇ ನಾನು ಯಾವಾಗ ಇಲ್ಲಿ ನೋಡ್ಬೋದು, ಈಗ ಕ್ಯಾಮ್ರಾ ಅಪ್ಲಿಕೇಶನ್ ಓಪನ್ ಕೂಡ ಮಾಡ್ತೀನಿ. ನೋಡ್ಬೋದು ಕ್ಯಾಮ್ರಾ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ, ಮೇಲ್ಗಡೆ ಅಬ್ಸರ್ವ್ ಕೂಡ ಮಾಡ್ತಿದ್ರ ಕ್ಯಾಮ್ರಾ ಐಕನ್ ಕೂಡ ಬರ್ತಿದೆ, ಅದಾದ್ಮೇಲೆ ಲೊಕೇಶನ್ ಸೈನ್ ಕೂಡ ಬರ್ತಿದೆ. ಸೊ ಇದು ನಾರ್ಮಲ್ ಕೂಡ ಆಗಿದೆ, ಭಯ ಪಡೋ ಅಗತ್ಯ ಕೂಡ ಇಲ್ಲ. ಈಗ ನೋಡ್ಬೋದು ಮತ್ತೆ ಗ್ರೀನ್ ಡಾಟ್ ಕೂಡ ಬರ್ತಿರುವಂತದ್ದು. ಈ ರೀತಿ ನೀವು ಕ್ಯಾಮ್ರಾ ಓಪನ್ ಮಾಡಿದಾಗ ಗ್ರೀನ್ ಕಲರ್ ಲೈಟ್ ಬರ್ತಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಫೋನ್ ನಾರ್ಮಲ್ ಆಗಿದೆ ಮತ್ತೆ ನಿಮ್ಮ ಫೋನ್ ಹ್ಯಾಕ್ ಆಗಿಲ್ಲ ಅಂತ. ಅದೇ ನೀವು ನೋಡ್ಬೋದು ಹಾಗೆ ಬ್ಯಾಕ್ ಬಂದ್ಮೇಲೆ ಇನ್ನೊಂದ್ಸರಿ ನೋಟಿಫಿಕೇಶನ್ ಸ್ವೈಪ್ ಅಪ್ ಮಾಡಿ. ಈಗ ನೋಡ್ಬೋದು ಇಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಗ್ರೀನ್ ಕಲರ್ ಡಾಟ್ ಆಗಿರ್ಬೋದು, ಇಲ್ಲಾಂದ್ರೆ ಇನ್ನೊಂದು ಕ್ಯಾಮ್ರಾದ ಸೈನ್ ಇಲ್ಲಿ ನೋಡಕ್ಕೆ ಸಿಗ್ತಲ್ಲ. ನಿಮ್ಮ ಫೋನ್ ಇದೇ ರೀತಿ ಆಗ್ತಿದೆ ಅಂದ್ರೆ ಭಯ ಪಡೋ ಅಗತ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ಇದು ಆಂಡ್ರಾಯ್ಡ್ ನ ಹೊಸ ಅಪ್ಡೇಟ್ ಕೂಡ ಆಗಿದೆ. ಅಂದ್ರೆ ಯಾವಾಗ ಕ್ಯಾಮ್ರಾ ಅಪ್ಲಿಕೇಶನ್ ಓಪನ್ ಮಾಡ್ತೀರಾ ನಿಮ್ಗೊಂದು ಇಂಡಿಕೇಶನ್ ಕೂಡ ಕೊಡುವಂಥದ್ದು, ಅಂದ್ರೆ ಈ ಒಂದು ಅಪ್ಲಿಕೇಶನ್ ನಿಮಗೆ ಕ್ಯಾಮ್ರಾದ ಪರ್ಮಿಷನ್ ತಗೊಂಡಿದೆ ಅಂತ ಮೇಲ್ಗಡೆ ಒಂದು ಗ್ರೀನ್ ಕಲರ್ ಲೈಟ್ ಕೂಡ ಬರುತ್ತೆ. ಹಾಗಾಗಿ ಇದರಿಂದ ಗೊತ್ತಾಗುತ್ತೆ ನಿಮ್ಮ ಫೋನ್ ಹ್ಯಾಕ್ ಆಗಿಲ್ಲ ಅಂತ. ಅದೇ ಇನ್ ಕೇಸ್ ನಿಮ್ಮ ಫೋನ್ ಹ್ಯಾಕ್ ಆಗಿತ್ತು ಅಂದ್ರೆ ನೀವು ಯಾವುದೇ ಅಪ್ಲಿಕೇಶನ್ ಓಪನ್ ಮಾಡ್ದಲ್ಲೂ ಕೂಡ ಮೇಲ್ಗಡೆ ಒಂದು ಕ್ಯಾಮ್ರಾದ ಐಕಾನ್ ಬರ್ತದೆ ಮತ್ತೆ ಗ್ರೀನ್ ಕಲರ್ ಡಾಟ್ ಬರ್ತದೆ ಅಂದ್ರೆ ಅವಾಗ ನಿಮ್ಮ ಒಂದು ಯಾವ್ದಾದ್ರು ಒಂದು ಅಪ್ಲಿಕೇಶನ್ ನ ಪರ್ಮಿಷನ್ ತಗೊಂಡಿರ್ಬೋದು, ಮತ್ತೆ ಬೇರೆಯವರು ನಿಮ್ಮ ಅಪ್ಲಿಕೇಶನ್ ಮ್ಯಾಲ್ವೇರ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಬಿಟ್ಟು ನೀವು ಮಾತಾಡೋದಾಗಿರ್ಬೋದು, ಫೋಟೋಸ್, ವಿಡಿಯೋಸ್ ಏನೇನು ತಗೊಳ್ತಾ ಇದ್ದೀರಾ ಪ್ರತಿಯೊಂದು ಕೂಡ ಅವರು ಅದನ್ನ ಟ್ರ್ಯಾಕ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ನಿಮಗೆ ಒಂದು ಅಡ್ವೈಸ್ ನ ಕೊಡೋಕೆ ಇಷ್ಟಪಡ್ತೀನಿ. ಏನಂದ್ರೆ ನೀವು ಫೋನಿಗೆ ಯಾವುದೇ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ್ರು ಕೂಡ ಸ್ಟಾರ್ಟಿಂಗ್ ಪರ್ಮಿಷನ್ ಕೊಡೋಕ್ಕಿಂತ ಮುಂಚೆ ಈ ಒಂದು ಅಪ್ಲಿಕೇಶನ್ ಏನಕ್ಕೆ ಪರ್ಮಿಷನ್ ಕೇಳ್ತಿದೆ ಅಂತ ಫಸ್ಟ್ ಒಂದ್ಸಲ ಥಿಂಕ್ ಮಾಡಿ. ಈಗ ನೋಡ್ಬೋದು ಯಾವ್ದೋ ಒಂದು ಅಪ್ಲಿಕೇಶನ್ ಕೊಡಿ, ಎಕ್ಸಾಂಪಲ್ ಡೈಲರ್ ಇದೆಯಲ್ಲ, ಯಾವ್ದೋ ಒಂದು ಡೈಲರ್ ನ ಫೋನ್ಗೆ ಇನ್ಸ್ಟಾಲ್ ಮಾಡ್ಕೊಳ್ತೀರಾ ಅನ್ಕೊಳ್ಳಿ, ಅವಾಗ ಅದು ಕ್ಯಾಮ್ರಾ ಪರ್ಮಿಷನ್ ಕೇಳ್ತಿದೆ ಅಂದ್ರೆ ಅದು ಇನ್ವ್ಯಾಲಿಡ್ ಕೂಡ ಆಗಿದೆ. ಏನಕ್ಕೆ ಅಂದ್ರೆ ಡೈಲರ್ ಅಂದಮೇಲೆ ಕೇವಲ ಕಾಲ್ ಲಾಗ್ನ ಪರ್ಮಿಷನ್ ಮಾತ್ರ ತಗೋಬೇಕು. ಅದ್ಬಿಟ್ಟು ಕ್ಯಾಮ್ರಾ ಪರ್ಮಿಷನ್ ತಗೊಳ್ತಿದೆ, ಬೇರೆ ಬೇರೆ ಒಂದು ಪರ್ಮಿಷನ್ ತಗೊಳ್ತಿದೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಅದೊಂದು ಮ್ಯಾಲ್ವೇರ್ ಅಪ್ಲಿಕೇಶನ್ ಕೂಡ ಆಗಿದೆ. ನಿಮ್ಮ ಫೋನಲ್ಲಿ ಡೇಟಾವನ್ನ ಈಸಿಗೆ ಕ್ರ್ಯಾಕ್ ಕೂಡ ಮಾಡುವಂಥದ್ದು. ಇಲ್ಲಾಂದ್ರೆ ನೀವೇನೇನು ಮಾಡ್ತೀರಾ ಪ್ರತಿಯೊಂದು ಕೂಡ ಆ ಒಂದು ಅಪ್ಲಿಕೇಶನ್ ಟ್ರ್ಯಾಕ್ ಕೂಡ ಆಗುತ್ತೆ, ಮತ್ತೆ ಅದನ್ನ ಬೇರೆಯವ್ರು ನೋಡೋ ಚಾನ್ಸಸ್ ಕೂಡ ಇರುತ್ತೆ. ನೀವೀಗ ಆಲ್ರೆಡಿ ನಿಮ್ಮ ಫೋನಲ್ಲಿ ಯಾವುದೇ ಕ್ಯಾಮ್ರಾ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ಆದ್ರೂ ಕೂಡ Green Color Light ಬರ್ತಿದೆ ಅಂದ್ರೆ ಸಿಂಪಲ್ ಆಗಿ ನೀವು ಏನ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಆಗಿ ಸೆಟ್ಟಿಂಗ್ಸ್ಗೆ ಬರ್ಬೇಕಾಗುತ್ತೆ. ನಿಮ್ಮ ಮೊಬೈಲ್ ಫೋನ್ ನ ಸೆಟ್ಟಿಂಗ್ಸ್ಗೆ ಬನ್ನಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಅದಾದ್ಮೇಲೆ ಇಲ್ಲಿ ನೋಡ್ತಿದ್ದೀರಾ ಪ್ರೈವಸಿ ಪ್ರೊಟೆಕ್ಷನ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ, ಒಂದು ಸೆಟ್ಟಿಂಗ್ ಕೂಡ ಕಾಣುತ್ತೆ. ಒಂದೊಂದು ಫೋನಲ್ಲಿ ಒಂದೊಂದು ಇರುತ್ತೆ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪ್ರೈವಸಿ ಪ್ರೊಟೆಕ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಕೆಳಗಡೆ ಆಲ್ ಪರ್ಮಿಷನ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೇ ನಿಮಗೆ ಕ್ಲಿಯರ್ ಆಗಿ ಶೋ ಕೂಡ ಆಗುತ್ತೆ. ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ವಾಯ್ಸ್ ನ ಐಕಾನ್ ಕೂಡ ಗ್ರೀನ್ ಕಲರ್ ಬರ್ತಿರುತ್ತೆ. ಅವಾಗ್ಲೂ ಕೂಡ ಅಷ್ಟೇ ಬೇರೆ ಒಂದು ಅಪ್ಲಿಕೇಶನ್ ನಿಮ್ಮ ವಾಯ್ಸ್ ನ ಒಂದು ಪರ್ಮಿಷನ್ ಅಂದ್ರೆ ನೀವು ಏನೇನ್ ಮಾತಾಡ್ತೀರಾ ರೆಕಾರ್ಡಿಂಗ್ ಪ್ರತಿಯೊಂದು ಕೂಡ ಒಂದು ಅಪ್ಲಿಕೇಶನ್ ಕೂಡ ಕೇಳ್ತಾ ಇರುತ್ತೆ. ನೋಡ್ಬೋದು ಇಲ್ಲಿ ಕಾಲ್ ಲಾಗ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ್ಯಾವ ಅಪ್ಲಿಕೇಶನ್ಗೆ ಒಂದು ಕಾಲ್ ಲಾಗ್ಸ್ ಪರ್ಮಿಷನ್ ತಗೊಂಡಿದೆ ಅಂತ ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ಶೋ ಕೂಡ ಆಗುವಂತದ್ದು. ನೋಡ್ಬೋದು ಗೂಗಲ್ಗೆ ಇಲ್ಲಿ ಕಾಲ್ ಲಾಗ್ಸ್ ನ ಒಂದು ಪರ್ಮಿಷನ್ ಕೂಡ ಕೊಟ್ಟಿದ್ದೀನಿ. ಆದ್ರೆ ಈ ಒಂದು ಅಪ್ಲಿಕೇಶನ್ ಗಳಿಗೆ ಕಾಲ್ ಲಾಗ್ಸ್ ನ ಒಂದು ಪರ್ಮಿಷನ್ ಬೇಕಾಗಿಲ್ಲ. ಹಾಗೆ ಇದನ್ನ not allow ಮಾಡಿ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಯಾವ್ಯಾವ ಅಪ್ಲಿಕೇಶನ್ ಗಳಿಗೆ ಕ್ಯಾಮ್ರಾ ಪರ್ಮಿಷನ್ ಎನೇಬಲ್ ಮಾಡಿದ್ರೆ ಅದು ಕೂಡ ಚೆಕ್ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಫೋನಲ್ಲಿ ನೋಡ್ಬೋದು ಇದುವರೆಗೂ ಕ್ಯಾಮ್ರಾ ಅಪ್ಲಿಕೇಶನ್ ಒಂದು ಎನೇಬಲ್ ಆಗಿದೆ, ಮತ್ತೆ ಡಾಲ್ಬಿ ಅಂತಿದೆ, ಮೆಸೇಜಸ್ ಅಂತಿದೆ, ಅದಾದ್ಮೇಲೆ ಫೋನ್ ಅಂತಿದೆ, ಯೂಟ್ಯೂಬ್ ಅಂತಿದೆ, ಮೆಸೇಜಸ್ ಅಂತಿದೆಲ್ಲ, ಇದಕ್ಕೂ ಕೂಡ ಕ್ಯಾಮ್ರಾ ಪರ್ಮಿಷನ್ ಬೇಕಾಗಿರೋದಿಲ್ಲ. ಹಾಗಾಗಿ ನೀವೇನ್ ಮಾಡಿ don't allow ಮೇಲೆ ಕ್ಲಿಕ್ ಮಾಡಿ, don't allow anyway ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಇದೇ ರೀತಿಯಾಗಿ ನಿಮ್ಮ ಫೋನಲ್ಲಿ ಇನ್ ಕೇಸ್ ನಿಮಗೆ ಗೊತ್ತಿಲ್ಲದ ಯಾವ್ದಾದ್ರು ಒಂದು ಮಾಲ್ವೇರ್ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿತ್ತು ಅಂದ್ರೆ ಇಲ್ಲೇ ಲೀಸ್ಟ್ ಅಲ್ಲಿ ಶೋ ಕೂಡ ಆಗ್ತಿರುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಈಗ ತೋರಿಸಿದ್ನಲ್ಲ don't allow ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ತನಿಗೆ ಆ ಒಂದು ಅಪ್ಲಿಕೇಶನ್ ನಿಮಗೆ ಕ್ಯಾಮ್ರಾ ಪರ್ಮಿಷನ್ ಅಪ್ಪಿ ತಪ್ಪಿ ಕೂಡ ಹೋಗೋದಿಲ್ಲ, ಅದು ನಿಮ್ಗೆ ಇಲ್ಲಿ ಆಫ್ ಕೂಡ ಆಗುತ್ತೆ. ಮತ್ತೆ ಆ ಒಂದು ಅಪ್ಲಿಕೇಶನ್ ನೀವು ಅನ್ಇನ್ಸ್ಟಾಲ್ ಮಾಡಬೇಕು ಅಂದ್ರೆ ಆಪ್ ಸೆಟ್ಟಿಂಗ್ಸ್ಗೆ ಹೋಗಿ ಅದಾದ್ಮೇಲೆ ಅಲ್ಲೇ ಅನ್ಇನ್ಸ್ಟಾಲ್ ಅಂತ ಆಪ್ಷನ್ ಕೂಡ ಕಾಣುತ್ತೆ. ತುಂಬಾ ಈಸಿ ಆ ಒಂದು ಮ್ಯಾಲ್ವೇರ್ ಅಪ್ಲಿಕೇಶನ್ ನಿಮ್ಮ ಫೋನಿಂದ ಡಿಲೀಟ್ ಕೂಡ ಮಾಡ್ಕೊಬಹುದು. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಬೇರೆಯವ್ರು ನಿಮ್ಮ ಫೋನ್ ಇಸ್ಕೊಂಡು ಮ್ಯಾಲ್ವೇರ್ ಅಪ್ಲಿಕೇಶನ್ ಇನ್ಸ್ಟಾಲ್ ಕೂಡ ಮಾಡಿರ್ತಾರೆ, ಇಲ್ಲಾಂದ್ರೆ ಎಲ್ಲ ಕೂತ್ಕೊಂಡು ಇನ್ಸ್ಟಾಲ್ ಕೂಡ ಆಗ್ಬೋದು, ಇಲ್ಲಾಂದ್ರೆ ನೀವು ಯಾವ್ದೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಬೈ ಮಿಸ್ ಆಗಿ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ. ಆ ಒಂದು ಅಪ್ಲಿಕೇಶನ್ಗಳು ನಿಮಗೆ ಗೊತ್ತಿಲ್ಲದಂಗೆ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಕೂಡ ಆಗ್ತಿರುತ್ತೆ, ಮತ್ತೆ ಕ್ಯಾಮ್ರಾ ಪರ್ಮಿಷನ್, ರೆಕಾರ್ಡಿಂಗ್ ಪರ್ಮಿಷನ್ ಪ್ರತಿಯೊಂದು ಕೂಡ ತಗೊಂಡಿರುತ್ತೆ. ಅಂತ ಅಪ್ಲಿಕೇಶನ್ಗಳು ನಿಮಗೆ ಯಾವುದೇ ಕಾರಣಕ್ಕೂ ಹೋಮ್ ಸ್ಕ್ರೀನಲ್ಲಿ ನೋಡೋಕೆ ಸಿಗೋದಿಲ್ಲ. ಅಂತ ಅಪ್ಲಿಕೇಶನ್ಗಳು ನಿಮಗೆ ಆ್ಯಪ್ ಸೆಟ್ಟಿಂಗ್ಸ್ ಅಲ್ಲಿ ಕೂಡ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಈಸಿಯಾಗಿ ನೀವು ಇಲ್ಲಿ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೊಬೋದು. ಇನ್ನು ಹಾಗೆ ಬ್ಯಾಕ್ ಬನ್ನಿ. ಮತ್ತೆ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಫೈಲ್ಸ್ ಆಗಿರ್ಬೋದು, ಪ್ರತಿಯೊಂದು ಸೆಟ್ಟಿಂಗನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಅದನ್ನು ಆಫ್ ಮಾಡ್ಕೊಳ್ಳೋದು ಒಳ್ಳೇದು. ಮತ್ತೆ ನಾನು ಆವಾಗಲೇ ನಿಮಗೆ ಹೇಳಿದ್ನಲ್ಲ ಎಲ್ಲಿ ಆ್ಯಪ್ ಸೆಟ್ಟಿಂಗ್ ಇರುತ್ತೆ ಅಂತ, ಸಿಂಪಲ್ಗೆ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ system app setting, manage apps ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಯಾವ್ದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ಚ್ ಆ್ಯಪ್ಸ್ ಅಂತ ಕಾಣ್ತದೆ. ಇನ್ ಕೇಸ್ ನಿಮಗೆ ಯಾವ್ದಾದ್ರು ಅಪ್ಲಿಕೇಶನ್ ಮೇಲೆ ಡೌಟ್ ಇತ್ತು ಅಂದರೆ ಇಲ್ಲೇ ಸರ್ಚ್ ಮಾಡಿ ಅನ್ಇನ್ಸ್ಟಾಲ್ ಕೂಡ ಮಾಡ್ಬೋದು. ಇಲ್ಲಾಂದ್ರೆ ನಿಮಗೆ ಗೊತ್ತಿಲ್ಲದಂಗೆ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಇಲ್ಲಿ ಇನ್ಸ್ಟಾಲ್ ಆಗಿತ್ತು ಅಂದರೆ ಸಿಂಪಲ್ಗೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಅನ್ಇನ್ಸ್ಟಾಲ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈಸಿಯಾಗಿ ನೀವು ಒಂದು ಅಪ್ಲಿಕೇಶನ್ ಅನ್ಇನ್ಸ್ಟಾಲ್ ಮಾಡಿ ನೀವು ಸೇಫಾಗಿ ಕೂಡ ಇರ್ಬೋದು.
ಈಗಂತೂ ತುಂಬಾ ಈಸಿ, ಯಾವುದೇ ಮ್ಯಾಲ್ವೇರ್ ಅಪ್ಲಿಕೇಶನ್ಗಳು ಫೋನಿಗೆ ಇನ್ಸ್ಟಾಲ್ ಕೂಡ ಆಗ್ತಿದೆ. ಅಂದರೆ ಜಸ್ಟ್ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಟಕ್ ನನಗೆ ನಮಗೆ ಗೊತ್ತಿದ್ದಂಗೆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಕೂಡ ಇರುತ್ತೆ. ಅದನ್ನ ನೀವು ಚೆಕ್ ಮಾಡ್ಕೊಬೇಕು ಅಂದ್ರೆ ಈ ಒಂದು ಟ್ರಿಕ್ನ ಯೂಸ್ ಮಾಡಿ ಈಸಿಗೆ ಚೆಕ್ ಮಾಡಿ ಸೇಫಾಗಿ ಕೂಡ ಇರ್ಬೋದು. ಪ್ರತಿಯೊಬ್ಬರು ಕೂಡ ಈಗಲೊಂದು ಸೆಟ್ಟಿಂಗ್ಸ್ ಅನ್ನ ತಮ್ಮ ಫೋನಲ್ಲಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫೋನ್ ಇರೋ ಪ್ರತಿಯೊಬ್ಬರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching.